ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಇಂದಿನ ಸಂಚಿಕೆಗೆ ತಮಗೆಲ್ಲ ಹೃತ್ಪೂರ್ವಕ ಸ್ವಾಗತ. ವೀಕ್ಷಕರ, ಇವತ್ತಿನ ಸಂಚಿಕೆಯಲ್ಲಿ 2023ನೇ ಸಾಲಿನ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸಾಹಿತ್ಯ ಶ್ರೀ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಕಲಬುರಗಿಯ ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ Kannada ವಿಭಾಗದ ಮುಖ್ಯಸ್ಥರಾದ ಪ್ರೊಫೆಸರ್ ಶಿವಗಂಗಾ ರುಮ್ಮ ನಮ್ಮ ಜೊತೆಗಿದ್ದಾರೆ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ ಸರ್.
ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಘೋಷಣೆ ಆದಾಗ ಈ ಬಾರಿ ಕಲ್ಯಾಣ ಕರ್ನಾಟಕಕ್ಕೆ ಬಹಳ ಸಂತಸ ಮತ್ತು ಹಿಗ್ಗು. ಯಾಕೆಂತ ಹೇಳಿದ್ರೆ ಮಹಿಳೆಯರೊಬ್ಬರಿಗೆ ಆ ಪ್ರಶಸ್ತಿ ಸಿಕ್ಕಿದೆ ಅನ್ನೋದು. ಇಂಥ ಒಂದು ಪ್ರಶಸ್ತಿಯನ್ನು ತಾವು ನಿರೀಕ್ಷೆ ಮಾಡಿದ್ರೆ ಹೇಗೆ ಅಂತ?
ಇಲ್ಲ ಸರ್, ಯಾಕೆಂದ್ರೆ ನನ್ನ ಸ್ವಭಾವದಲ್ಲಿ ನಾ ಇದುವರೆಗೂ ಯಾವ ಪ್ರಶಸ್ತಿಗೂ ಅರ್ಜಿ ಹಾಕಿಲ್ಲ, ಹಾಗಾಗಿ ನಾನು ನಿರೀಕ್ಷೆ ಮಾಡಿರಲಿಲ್ಲ.
ಅನಿರೀಕ್ಷಿತವಾಗಿ ಬಂದಿದೆ, ಹೇಗನ್ನಿಸ್ತು ಅಂತ?
ಬಂದು ಏನನ್ನಿಸ್ತದೆ ಸರ್, ನಾವಿನ್ನೂ ಸಣ್ಣವರು ಅಂತ ನನಗೆ ನೋಡ್ಕೊಂಡಾಗ ಅನಿಸ್ತದೆ ಯಾವಾಗಲೂ. ಕಲ್ಯಾಣ ಕರ್ನಾಟಕದಿಂದ ಹೀಗೆ ಒಂದು ಬಂದಿರೋದು ಅದೊಂದು ಖುಷಿ ಅನ್ನಿಸ್ತದೆ.
ಇತ್ತೀಚಿನ ದಿನಗಳಲ್ಲಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಾಹಿತ್ಯಿಕವಾಗಿ ಸಾಕಷ್ಟು ಪ್ರಶಸ್ತಿಗಳು, ಗೌರವಗಳು ಬಂದಾಗ ಸಹಜವಾಗಿ ನಮಗೆ ಸಂತೋಷ ಆಗ್ತಾ ಇದೆ. ಅದು ಮಹಿಳೆಯರಿಗೆ ಸಂದಾಗ ಇನ್ನಷ್ಟು ಸಂತೋಷ. ಸಾಹಿತ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದನ್ನು ಗುರುತಿಸುವಂತಹ ಒಂದು ಪ್ರಕ್ರಿಯೆ ಬಹಳ ಹೆಮ್ಮೆಯ ವಿಚಾರ ಅಂತ.
ನಿಜ ಸರ್.
ಈಗ ಈ ಸಾಹಿತ್ಯಶ್ರೀ ಪ್ರಶಸ್ತಿ ಪಡಿಬೇಕಾದ್ರೆ ಒಂದಷ್ಟು ಈ ರೀತಿಯ ಕೆಲಸಗಳನ್ನು ಮಾಡಿರಬೇಕು ಅಂತ ಒಂದು ಮಾನದಂಡಗಳಿರ್ತವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಸಾಹಿತ್ಯಶ್ರೀ ಪ್ರಶಸ್ತಿ ಪಡಿಬೇಕಾದ್ರೆ ಏನು ಮಾನದಂಡ, ಏನೇನು ಅದಕ್ಕೆ ಅರ್ಹತೆಗಳಿರ್ಬೇಕಾಗ್ತದೆ ಮೇಡಮ್?
ಅದು ವಿವರ ಅಂತೂ ನನಗೆ ಗೊತ್ತಿಲ್ಲ ಸರ್. ಅವರು ಯಾವ ಆಧಾರದ ಮೇಲೆ ಮಾಡಿರ್ತಾರೆ. ಒಂದಂತೂ ಸಾಹಿತ್ಯಶ್ರೀ ಅಂದಾಗ ಸಾಹಿತ್ಯ ರಚನೆ ಅಂತೂ ಮಾಡಿರಲೇಬೇಕು, ಅದಂತೂ ಇರಲೇಬೇಕು.
ಮಾಡಿರ್ಬೇಕು. ಹೌದು
ಅದ್ರ ಜೊತೆಗೆ ಕ್ವಾಲಿಟಿ, ಈಗ ಶೈಕ್ಷಣಿಕ ಗುಣಮಟ್ಟ, ಸಾಹಿತ್ಯದ ಗುಣಮಟ್ಟ ಕೂಡ ಕಡಿಮೆ ಆಗ್ತಿರೋ ಸಂದರ್ಭದಲ್ಲಿ ಸ್ವಲ್ಪ ಗಟ್ಟಿಯಾದ ಸಾಹಿತ್ಯ ಬರಬೇಕು ಅನ್ನೋದು ಕೂಡ ಎಲ್ಲರ ಆಶಯ ಆಗಿರ್ತದೆ.
ಹೌದು.
ಆ ರೀತಿಯಲ್ಲಿ ಪರಿಗಣಿಸಿರ್ಬೋದೇನೋ ಗೊತ್ತಿಲ್ಲ ನನಗೆ.
ಹ್ಮ್ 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 ಅಂದ್ರೆ ಒಂದು ಸಾಹಿತ್ಯದಲ್ಲಿ ಒಂದು ತನ್ನದೇ ಆದಂತ ಒಂದು ಕೊಡುಗೆಯನ್ನು ಕೊಟ್ಟಿರ್ಬೇಕು, ಅವರ ಕೃತಿಗಳನ್ನು ಬರೆದಿರಬೇಕು, ಸಾಹಿತ್ಯಿಕವಾಗಿ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿರಬೇಕು, ಸಾಹಿತ್ಯ ಪರಿಚಾರಕರಾಗಿರ್ಬೋದು, ಸಾಹಿತ್ಯ ಬರಹಗಾರರಾಗಿರ್ಬೋದು, ಹೀಗೆ ಒಂದು ಅಷ್ಟು ಮಾನದಂಡಗಳು ಇದ್ದೇ ಇರ್ತವೆ ಅಂತ.
ಕೊಟ್ಟಿರ್ಬೇಕು, ಇರ್ತಾರೆ ಸರ್.
ಯಾವುದೇ ಪ್ರಶಸ್ತಿಯ ಮಾನದಂಡವನ್ನ ಅದನ್ನು ಅವಲೋಕಿಸ್ತಾರೆ ಅಂತ ಬಹಳ ಒಳ್ಳೆಯ ವಿಚಾರ. ಯಾಕಂತ ಹೇಳಿದ್ರೆ ನೀವು ಸದ್ದಿಲ್ಲದೆ ಒಂದು ಸಾಹಿತ್ಯದ ಕೆಲಸವನ್ನ ಮಾಡ್ತಾ ಇದ್ರಿ, ಶೈಕ್ಷಣಿಕ ರಂಗದಲ್ಲಿ ತನ್ನದೇ ಆದಂಥ ಸ್ಥಾನಮಾನವನ್ನು ಹೊಂದಿ ಕೆಲಸ ಮಾಡ್ತಿರ್ತಂಥವ್ರು. ಈಗ ನಿಮಗೆ ಈ ಸಾಹಿತ್ಯದ ಒಲವು ಮೂಡಿದ್ದು ಹೇಗೆ ಅಂತ?
ನಮ್ಮ ಹುಟ್ಟೂರು ಭಾಲ್ಕಿ ಜಿಲ್ಲೆಯ, ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಕಟ್ಟಿತುಗಾಂವ್ ಅಂತ ಸರ್.
ಖಂಡಿತ.
ಹಾ, ನನ್ನ ಎಲ್ಲ ಓದು ಮುಗ್ದದ್ದು ಭಾಲ್ಕಿಯಲ್ಲಿ.
ಹ್ಮ್
ಅಲ್ಲಿ ನಮಗೆ ತುಂಬಾ ಪ್ರೇರಣೆ ನೀಡುವಂತ ಗುರುಗಳಿದ್ರು.
ಹ್ಮ್ ಹ್ಮ್
ನಿಜವಾಗ್ಲೂ ಅಲ್ಲಿ ನಾವು ತುಂಬಾ ಕಲ್ತಿದ್ವಿ BA ವರ್ಗು.
ಅಂದ್ರೆ ಬಾಲ್ಯದಲ್ಲಿ ನಿಮ್ಮ ಶಿಕ್ಷಕರು, ಗುರುಗಳು ನಿಮ್ಮನ್ನು ಬರೆಯುವಂತೆ ಪ್ರೋತ್ಸಾಹಿಸ್ತಿದ್ರ?
ಹೌದು ಸರ್.
ಪ್ರೊಫೆಸರ್ ವೈಜನಾಥ್ ಬಂಡೆ ಅಂತಿದ್ರು, ಪ್ರೊಫೆಸರ್ ಸೋಮನಾಥ್ ನುಚ್ಚ ಅಂತಿದ್ರು. ಆಕ್ಚುಲಿ ನಾನು 8-9ನೇ ಕ್ಲಾಸ್ನಿಂದನೇ ಕವನಗಳನ್ನು ಬರಿತಾ ಇದ್ದೆ.
ಓಹೋ
ಆದ್ರೆ ಇಲ್ಲಿವರೆಗೂ ಒಂದು ಕವನ ಸಂಕಲನ ತರಲಿಲ್ಲ ನಾನು.
ಓಹೋ.
ಯಾಕೆ ಅಂದ್ರೆ ಇದು ಇನ್ನೂ ಸರಿಯಾಗಬೇಕು, ಇನ್ನೂ ಸರಿಯಾಗಬೇಕು, ಈ ಕವನಗಳ ಪ್ರಿಂಟ್ಗೆ ಅಷ್ಟು ಸರಿ ಇಲ್ಲ ಅಂತ ಬಹಳ ಸಲ ಅನಿಸ್ತಾಕ ಇರೋ ಕಾರಣಕ್ಕಾಗಿ ಅನ್ಕೊಳ್ತಾ, ಹಂಗಾಗಿ ಒಂದು ಕವನ ಸಂಕಲನ ತರಲಿಲ್ಲ.
ನಿಮ್ಮಷ್ಟಕ್ಕೆ ಆಂತರಿಕ ಮೌಲ್ಯಮಾಪನ ಮಾಡ್ಕೊಳ್ತಾನೆ ಇದ್ರೆ.
ಆಮೇಲೆ ಕತೆಗಳನ್ನು ಬರೆದೆ ಒಂದೆರಡು, ಅವು ಯಾಕೋ ನನಗೆ ಇದು ಆಗ್ಲಿಲ್ಲ. ಹೀಗಾಗಿ ನನ್ನ BA ನಂತರದಲ್ಲಿ ಸ್ವಲ್ಪ ನಾನು ಸಂಶೋಧನೆಗೆ ಹೊರಳ್ಕೊಂಡೆ. ಹಂಗೆ ನೋಡಿದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಸಂಶೋಧನೆಗೆ ಅವಕಾಶಗಳೇ ಇಲ್ಲ ಮತ್ತು ತುಂಬಾ ಜನ ಸಂಶೋಧನೆ ಕಡೆ ಹೋಗೋದೂ ಇಲ್ಲ.
ಹ್ಮ್
ಹೀಗಾಗಿ ಎಲ್ಲರೂ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ನಾನ್ಯಾಕೆ ಸಂಶೋಧನೆ ಕಡೆ ಹೋಗ್ಬಾರ್ದು ಅಂತ ಹೇಳಿ ಆಗಿಂದ ನಿಧಾನವಾಗಿ ನಾನು ಈ ಕಡೆ ಹೊರಳ್ಕೊಂಡೆ.
ಹ್ಮ್ ನಿಮ್ಮ ಸ್ನಾತಕೋತ್ತರ ಪದವಿ ಮತ್ತು ಸಂಶೋಧನೆ ಇದು ಎಲ್ಲಿ ನಡೀತು, ಹೇಗೆ ನಡೀತು?
ಎಲ್ಲ ಕಲಬುರಗಿ ವಿಶ್ವವಿದ್ಯಾಲಯ ಗುಲ್ಬರ್ಗದಲ್ಲಿ MA, MPhil, PhD ಎಲ್ಲ ಇಲ್ಲೇ ನಡೀತು ಸರ್.
ಹ್ಮ್ ಹ್ಮ್. ಈಗ ನೀವು ಹೇಳಿದ್ರಿ ನಾನು ಮೊದಲು ಬರೆದದ್ದು ಕವನ ಅಂತ.
ಹಾಂ ಸರ್.
ಎಲ್ಲ ಸಾಹಿತಿಗಳು ಅಥವಾ ಬರಹಗಾರರು ಮೊದಲಿಗೆ ಬರೆಯುವುದೇ ಕವಿತೆಯನ್ನ.
ಆಯ್ತು.
ಅದು ಸುಲಭ ಕೂಡ, ಒಂದು ನಾಲ್ಕು ಸಾಲುಗಳನ್ನು ಬರೆದ್ರೆ ಒಂದು ಕವಿತೆ ಆಗ್ತದೆ.
ಹೌದೌದು,
ಆದ್ರೆ ನೀವು ಒಂದು ಮಾತು ಹೇಳಿದ್ರೆ, ನಾನು ಸಂಶೋಧನೆಯ ಕಡೆಗೆ ಹೆಚ್ಚಿನ ಒಲವನ್ನ ವ್ಯಕ್ತಪಡಿಸಿದೆ, ಜೊತೆಗೆ ಈ ಭಾಗದಲ್ಲಿ ಸಂಶೋಧನೆಯ ಕೊರತೆಯನ್ನ ನಾವು ಕಾಣ್ತಾ ಇದ್ದೆವು ಅಂತ.
ಕಾಣ್ತಾ ಇದೆ. ಹಾಂ,
ಯಾಕಂದ್ರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ Kannada ಬಂದದ್ದೇ ಬಹಳ ತಡವಾಗಿ.
ಹೌದು ಸರ್.
ನಾವೆಲ್ಲ ನಿಜಾಂಶಾಹಿ ಆಡಳಿತದ ಈ ಭಾಗದಲ್ಲಿ ಇದ್ದವರು, ಆ ಆಡಳಿತವನ್ನು ಕಂಡವರು. ಉರ್ದು ಪ್ರಭಾವ, ಒಂದು ಕಡೆ ಮರಾಠಿ ಪ್ರಭಾವ, ಬಹುಭಾಷೆಗಳ ಪ್ರಭಾವದ ಮಧ್ಯೆ ಕನ್ನಡವನ್ನು ಬೆಳೆಸಿದಂತಹ ಒಂದು ಪ್ರದೇಶ ಇದು.
ಹೌದು.
ಈ ಸಂಶೋಧನೆಯ ಒಂದು ಕ್ಷೇತ್ರದಲ್ಲಿ ತಮ್ಮ ಕೊಡುಗೆ ಯಾವ ರೀತಿ ಇತ್ತು ಅಂತ ತಾವು ಹೇಳಲಿಕ್ಕೆ ಬಯಸ್ತೀರಿ?
ನನಗೆ ಆ ಮೊದಲು ಆರಂಭದಲ್ಲಿ ಸಂಶೋಧನೆಗೆ ಒಲವು ಮೂಡಿದ್ದು ಒಂದು ಕಾರಣಕ್ಕಾಗಿ. ತುಂಬಾ ಜನ ನಮ್ಗೆಲ್ಲ ಹಿಂದುಳಿದವರು ಹಿಂದುಳಿದವರು ಅಂತ, ಅಂದ್ರೆ ಇಡೀ ಕರ್ನಾಟಕದಲ್ಲಿ ಈ ಭಾಗವನ್ನ ಹಿಂದುಳಿದ ಪ್ರದೇಶ ಅಂತ ಹೇಳ್ತಾ ಇದ್ರು.
ಈ ಭಾಗವನ್ನು? ಹ್ಮ್ ಹ್ಮ್ ಹ್ಮ್
ಯಾಕೆ ಹಿಂದುಳಿದಿರ್ಬೋದು ಅನ್ನೋದು ಒಂದ್ ಸ್ವಲ್ಪ ನಾನು ಕಂಡ್ಕೊಳ್ತಾ ಕಂಡ್ಕೊಳ್ತಾ ಹೋದಂಗೆ ಯಾವ ಕ್ಷೇತ್ರದಲ್ಲಿ ನಮ್ ಕೊಡುಗೆ ಇಲ್ಲ ಅನ್ನೋದು ನನಗೆ ಮನದಟ್ಟಾಯ್ತು.
ಹ್ಮ್
ಆ ಕಾರಣಕ್ಕಾಗಿ ಸಂಶೋಧನೆ ಕಡೆ ಹೊರಳ್ಕೊಂಡೆ ಒಂದು.
ಓಹೋ.
ಎರಡನೇದು, ಸಾಮಾನ್ಯವಾಗಿ ಇವ್ರು ಹಿಂದುಳಿದವರು ಏನೂ ಬರ್ದಿಲ್ಲ ಅಂತ ಅನ್ನೋ ಸಂದರ್ಭದಲ್ಲೆಲ್ಲ ನನಗೆ ನಮ್ಮ ಭಾಗದ ಕೃತಿಗಳ ಬಗ್ಗೆ ನೆನಪಾಗೋದು.
ಹ್ಮ್
ಅಂದ್ರೆ ಇಡೀ Kannada ಸಾಹಿತ್ಯದ ಪರಂಪರೆ ಚರಿತ್ರೆಯನ್ನ ನಾವು ಗಮನಿಸಿದಾಗ ಕವಿರಾಜ ಮಾರ್ಗ ಇರ್ಬೋದು, ವಡಾರಾಧನೆ ಇರ್ಬೋದು, ನಮ್ಮ ವಚನಕಾರರು ಇರ್ಬೋದು, ಆಮೇಲೆ ತತ್ವಪದಕಾರರು ಇರ್ಬೋದು, ಮತ್ತು ಸ್ವಾತಂತ್ರ್ಯ ಪೂರ್ವದ ಸಂದರ್ಭದಲ್ಲಿ ಜಯದೇವಿ ತಾಯಿಲಿಗಾಡೆ ಅಂತ ಸಾಹಿತಿ ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಕಾಳಜಿ ಇರೋರು ಇರ್ಬೋದು.
ಹ್ಮ್ ಹ್ಮ್
ಇವರೆಲ್ಲ ಇದ್ರೂ ಕೂಡ ಯಾಕೆ ನಮ್ಗೆ ಹೀಗೆ ಕರೀತಾರೆ ಅಂತ ಬಹಳ ಸಲ ಅನ್ಸೋದು.
ಹ್ಮ್
ಹಾಗಾಗಿ ಈ ಕವನ ಕತೆಗಿಂತ ಆ ಕ್ಷೇತ್ರದಲ್ಲಿ ನಮ್ಮ ಭಾಗದ ಅಸ್ಮಿತೆಯನ್ನ ಕಂಡ್ಕೊಳ್ಳಿಕ್ಕೆ ಏನಾದ್ರೂ ಸಾಧ್ಯ ಇದೆಯೋ ನೋಡೋಣ ಅಂತ ಹೇಳಿ ನಾನು ಆ ಕಡೆ ವಾಲ್ದೆ.
ಹ್ಮ್ ಹ್ಮ್
ಇಡೀ Kannada ಸಾಹಿತ್ಯ ಪರಂಪರೆಯನ್ನ ಶ್ರೀಮಂತ ಅಂತ ಹೇಳೋಕೆ ನಮ್ಮ ಭಾಗದ ಕೊಡುಗೆ ಬಹಳ ಇದೆ.
ಹ್ಮ್
ಆದ್ರೆ ನಮ್ಮ ಭಾಗದ ಎಲ್ಲಾ ರೀತಿಯ ಕೊಡುಗೆಗಳನ್ನ ಈ ಸಂದರ್ಭದಲ್ಲಿ ಇಲ್ಲ ನೀವು ಹಿಂದುಳಿದವರು ಹಿಂದುಳಿದವರು ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಏನಾದ್ರೂ ಕಾರಣ ಇರ್ಬೋದೇ ಅನ್ನೋ ಕಾರಣಕ್ಕಾಗಿ ನಾ ಆ ಕಡೆ ಹೋದೆ.
ನಿಜ, ನೀವು ಬಹಳ ಒಳ್ಳೆ ಮಾತನ್ನು ಹೇಳಿದ್ರಿ. ಸ್ವಾತಂತ್ರ್ಯ ಪೂರ್ವದಲ್ಲಿ ನಾವು ಜಯದೇವಿ ತಾಯಿ ಲಿಗಾಡೆಯವರನ್ನ ನಾವು ಗುರುತಿಸ್ತೇವೆ. ಸ್ವಾತಂತ್ರ್ಯೋತ್ತರದಲ್ಲಿ ನಾವು ನೋಡುವ ಅನೇಕ ಸಾಹಿತಿಗಳು ಆಗಿ ಹೋಗಿದ್ದಾರೆ. ಶಾಂತರಸರ ಒಂದು ಪರಂಪರೆ ಮುಂದಿನ ಪೀಳಿಗೆ ನಾವೆಲ್ಲ.
ಗೀತಾ ನಾಗಭೂಷಣ್, ಶೈಲಜಾ ಉಚಣ.
ಗೀತಾ ನಾಗಭೂಷಣ ಆಗಿರ್ಬೋದು, ಶೈಲಜಾ ಉಡ್ಚಣ, ಇಂಥ ಅನೇಕರು ನಮ್ಮ ಪಟ್ಟಿಯಲ್ಲಿ ಬರ್ತಾರೆ.
ಹೌದು
ಆ ಒಂದು ಪರಂಪರೆಯನ್ನ ತಾವು ಕೂಡ ಮುಂದುವರಿಸ್ತಾ ಬಂದಿದ್ದೀರಿ. ಈಗ ಸಂಶೋಧನೆ ಕ್ಷೇತ್ರದಲ್ಲಿ ತಾವು ಯಾವ ರೀತಿಯ ಹೆಜ್ಜೆಯನ್ನು ಇಟ್ಟಿದ್ದೀರಿ?
ಸರ್.
ಸಂಶೋಧನೆ ಅಂದಾಗ ಒಂದು ಕೃತಿಗಳನ್ನು ತರುವುದು, ಸಂಶೋಧಕರಿಗೆ ಬೆಂಬಲವಾಗಿ ನಿಲ್ಲೋದು, ಅಥವಾ ಈ ಭಾಗದಲ್ಲಿರುವಂತಹ Kannada ದ ಆ ಅಸ್ಮಿತೆಯನ್ನು ಉಳಿಸಲಿಕ್ಕೆ ಏನಾದರೂ ಕೆಲಸ ಮಾಡಿದ್ರೆ ಹೇಗೆ?
ಖಂಡಿತ ಸರ್, ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್. ಸಂಶೋಧನೆಯಲ್ಲಿ ಬಹಳ ಸಲ ನನಗನ್ನಿಸ್ತದೆ ಆಯುಷ್ಯ ಬಹಳ ಕಡಿಮೆ ಇದೆ, ಕೆಲಸ ಮಾಡೋದು ಜಾಸ್ತಿ ಇದೆ. ಯಾಕೆಂದ್ರೆ ನಮ್ಮ ಭಾಗದ ಶಾಸನಗಳ ಮೇಲೆ ಏನೂ ಕೆಲಸ ಆಗಿಲ್ಲ, ಶಿಲ್ಪಕಲೆ ಮೇಲೆ ಇನ್ನೂ ಕೆಲಸ ಬಹಳ ಆಗ್ಬೇಕು.
ಹೌದು ಹೌದು, ಬಹಳ ಶ್ರೀಮಂತವಾಗಿರ್ತಕ್ಕಂಥ ಒಂದು ಸಂಸ್ಕೃತಿ
ಆಮೇಲೆ ಶ್ರೀಮಂತ ನೆಲ ಇಲ್ಲಿದು. ಯಾಕಂದ್ರೆ ರಾಷ್ಟ್ರಕೂಟರು, ಚಾಲುಕ್ಯರು ಇವರೆಲ್ಲ ಇಲ್ಲಿ ಎಷ್ಟು ತಮ್ಮ ಪಳೆಯುಳಿಕೆಗಳನ್ನ ಬಿಟ್ಟು ಹೋಗಿದ್ದಾರೆ. ಈ ಕಾಳಗಿ, ಅರಸೂರು, ನಮ್ಮ ಬಸವ ಕಲ್ಯಾಣ, ಆಮೇಲೆ ಉಮಾಪುರ, ಜಲಸಂಗಿ ಎಲ್ಲ ಕಡೆ ಹೋಗ್ತೀನಲ್ಲ, ನಂಗೆ ತುಂಬಾ ನೋವಾಗ್ತಿರ್ತದೆ, ನಾವು ಎಷ್ಟು ಕೆಲಸ ಮಾಡ್ಲಿಕ್ಕಿದೆ.
ಜಲಸಂಗಿ,
ಹಿಂಗೆಲ್ಲ ನೋಡಿದಾಗ ಒಂದ್ಸಲ ಅನಿಸ್ತದ ಶಿಲ್ಪಕಲೆ ಮೇಲೆ ನಾನು ಕೆಲಸ ಮಾಡ್ಬೇಕು ಬಹಳ ಇದೆ ಅನಿಸ್ತದೆ.
ಹೌದು
ಇನ್ನೊಂದ್ಸಲ ಅನಿಸ್ತದೆ ಅಂದ್ರೆ ಬೀದರ್ ಮತ್ತು ಕಲಬುರಗಿ, ರಾಯಚೂರು ಈ ಭಾಗಗಳಲ್ಲಿ ನಮ್ಮ ಮತಪಂಥಗಳ ಬೆಳೆದು ಬಂದ ಬಗ್ಗೆ, ಅವು ಮಿಕ್ಸ್ಕೊಂಡ ಬಗ್ಗೆ, ಕೊಡುಕೊಡುಗೆ ಎಷ್ಟು ಕೆಲಸ ಮಾಡ್ಲಿಕ್ಕಿದೆ ಸರ್ ಅಂದ್ರೆ ಎಷ್ಟು ಜನ್ಮ ಆದ್ರೂ ಸಾಲದು.
ಹೌದು.
ಅಷ್ಟು ಸಂಸ್ಕೃತಿಗಳು ಒಂದಕ್ಕೊಂದು. ಈಗ ಕಾಪಾಲಿಕರು, ಕಾಳಾಮುಖರು, ನಾಥರು, ಇವರೆಲ್ಲ ಜೈನರು, ಯಾಪನೀಯ ಪಂಥ ಹುಟ್ಟಿದ್ದು ನಮ್ಮ ಬಸವ ಕಲ್ಯಾಣದಲ್ಲಿ.
ಹ್ಮ್ ಹ್ಮ್
ಅಂದ್ರೆ ಜೈನ ಧರ್ಮದ ಬಹುದೊಡ್ಡ ಕೊಡುಗೆ ಸರ್ ಅದು.
ಹೌದು ಹೌದು.
ಅದು ಯಾಕೆಂತಂದ್ರೆ ಜೈನ ಧರ್ಮದಲ್ಲಿ ಹೆಣ್ಮಕ್ಳಿಗೆ ಪ್ರವೇಶ ಇರಲಿಲ್ಲ.
ಹ್ಮ್
ಕ್ರಿಸ್ತ ಶಕ 159ನೇ ಇಸ್ವಿಯಲ್ಲಿ ಬಸವ ಕಲ್ಯಾಣದಲ್ಲಿ ಹೆಣ್ಮಕ್ಳಿಗೂ ಕೂಡ ಜೈನ ಧರ್ಮಕ್ಕೆ ಪ್ರವೇಶವನ್ನು ಕೊಡಬೇಕು ಅನ್ನೋ ಕಾರಣಕ್ಕಾಗಿ ಯಾಪನೀಯ ಪಂಥ ಹುಟ್ಕೊಂತು.
ಹ್ಮ್
ಇಂಥದೆಲ್ಲ ಈ ಕಾರಣಗಳು ನನಗೆ ತುಂಬಾ ಹೆಮ್ಮೆ ಅಂತ, ನಮ್ಮ ಭಾಗದ ಹೆಮ್ಮೆ ಅಂತ ನನಗೆ ಬಹಳ ಸಲ ಅನಿಸಿದೆ.
ಹ್ಮ್
ಆ ಕಾರಣಕ್ಕಾಗಿ ಅದನ್ನೆಲ್ಲ ನಮ್ಮ ಜನರಿಗೆ ನಾನು ತೋರಿಸ್ಬೇಕು, ಇದು ನನ್ನ ಕೆಲಸ, ಅಂದ್ರೆ ಇದು ನನ್ನ ಸಾಂಸ್ಕೃತಿಕ ಜವಾಬ್ದಾರಿ ಅಂತ ನಾನು ಬಹಳ ಸಲ ಅನ್ಕೋತಿರ್ತೇನೆ. ಮತ್ತು ಬಹಳ ಸಲ ನೋವಾಗ್ತದೆ, ನಾವು ಏನು ಕೆಲಸ ಮಾಡಿಲ್ಲಲ್ಲ, ಎಷ್ಟು ಕೆಲಸ ಮಾಡ್ಲಿಕ್ಕಿದೆ ಆ ಸಾಂಸ್ಕೃತಿಕ.
ಆ ನೆಲೆಯಲ್ಲಿ ನೀವೀಗ ನಿಮ್ಮ ಮಹಾಪ್ರಬಂಧ PhD ಪ್ರಬಂಧ ಯಾವುದರ ಮೇಲೆ ಮಾಡಿದ್ರಿ?
ನನ್ನ PhD ಪ್ರಬಂಧ ನಮ್ಮ ಪ್ರೊಫೆಸರ್ ಶಶಿಕಲಾ ಮೊಳದಿ ಅಂತ ಇದ್ರು ಮೇಡಮ್ ಅವ್ರು ನಮ್ಮ ಗೈಡ್.
ಹ್ಮ್
ಹಾಗಾಗಿ ಅವರ ಮಾರ್ಗದರ್ಶನದಲ್ಲಿ ನನ್ನ PhD ಮುಗಿಸ್ಕೊಂಡೆ.
ಯಾವುದು ವಿಷಯ?
ಬಸವಣ್ಣ ಮತ್ತು ಕಾರ್ಲ್ ಮಾರ್ಕ್ಸ್ ಅಂತ ಹೇಳಿ ಆ ಕಾಲದಲ್ಲಿ.
ಹ್ಮ್ ಹ್ಮ್ ಅದು ಅಧ್ಯಯನ.
ಹಾ ಹಾ ಕರ್ನಾಟಕದ ಬೇರೆ ಬೇರೆ ಯೂನಿವರ್ಸಿಟಿಗಳಲ್ಲಿ ಈ ವಿಷಯದ ಬಗ್ಗೆ ನಾವು ಈಗ ಈ ದಶಕದಲ್ಲಿ ಮತ್ತು NEP ಬಂದ ಮೇಲೆ ಮಾತಾಡ್ತಾ ಇದ್ದೇವೆ, ಮಲ್ಟಿ ಡಿಸಿಪ್ಲಿನರಿ ನಾವು ಅಧ್ಯಯನಗಳನ್ನು ಕೈಗೊಳ್ಬೇಕು ಅಂತ ಹೇಳಿ.
ಹ್ಮ್
ಬಹುಶಿಸ್ತೀಯ ಅಧ್ಯಯನಗಳು ನಡೆದಾಗ ಮಾತ್ರ ನಮ್ಮ ಸಮಾಜ ಮತ್ತು ನಮ್ಮ ಮುಂದಿನ ಮಕ್ಕಳ ಭವಿಷ್ಯ ಕಟ್ಟಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ. ಆದರೆ 96ರಲ್ಲೇ ನಾನು ನನ್ನ PhDಯನ್ನು ಮುಗಿಸಿದೆ. ಆವಾಗ ಸ್ವಲ್ಪ ಆರೋಪ ಕೇಳಿ ಬಂತು, ಇದು ನಮಗೆ ಸಾಹಿತ್ಯದ ವಿದ್ಯಾರ್ಥಿಗಳು ಹೀಗೆ ಮಾಡಬಹುದೇ ಅಂತ ಹೇಳಿ. ಆದ್ರೂ ಕೂಡ ಅದನ್ನ ನಾನು ಸಮರ್ಥವಾಗಿ ಇಲ್ಲ ಮಾಡಬಹುದು, ಯಾಕೆಂತಂದ್ರೆ ಸಾಹಿತ್ಯ ಕೇವಲ ಸಾಹಿತ್ಯ ಆಗಿ ಇರೋದಿಲ್ಲ, ಅದು ಬೇರೆ ಬೇರೆ ಸಮಾಜದ ಆಯಾಮಗಳಿಂದ ನಿರ್ಮಾಣಗೊಂಡಿರ್ತದೆ. ಹಾಗಾಗಿ ಆ ಬಹುಶಿಸ್ತೀಯ ಅಧ್ಯಯನಗಳ ಹಿನ್ನೆಲೆಯಲ್ಲಿ ಮಾತ್ರ ಸಾಹಿತ್ಯದ ಒಳಿತು ಕೆಳಕುಗಳನ್ನ ಮತ್ತು ಸಾಹಿತ್ಯವು ನಮಗೆ ಪ್ರಸ್ತುತವಾಗಬೇಕಾದ ಸಂದರ್ಭವನ್ನು ನಾವು ನಿರ್ಮಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ.
ಹ್ಮ್
ಹೀಗಾಗಿ ನಾನು ಆ ಕಾಲಘಟ್ಟದಲ್ಲಿ ಅಂದ್ರೆ 1996ರಲ್ಲೇ ನನ್ನ PhD ಪ್ರಬಂಧವನ್ನ ಬಸವಣ್ಣ ಮತ್ತು ಕಾರ್ಲ್ ಮಾರ್ಕ್ಸ್ ಮೇಲೆ ಮುಗಿಸ್ದೆ.
ಅಂದ್ರೆ ಬಸವ ಚಿಂತನೆ ಮತ್ತು ಕಾರ್ಲ್ ಮಾರ್ಕ್ಸ್ನ ಚಿಂತನೆಗಳು ನಿಜವಾಗಿಯೂ ಕೂಡ ಬಸವ ಯುಗದ ಆರ್ಥಿಕ ಚಿಂತನೆ, ಕಾರ್ಲ್ ಮಾರ್ಕ್ಸ್ನ ಆರ್ಥಿಕ ಚಿಂತನೆ, ಇದೆಲ್ಲವನ್ನು ತೌಲನಿಕವಾಗಿ ಅಧ್ಯಯನ ಮಾಡಿರ್ತಕ್ಕಂಥ ಒಂದು ಅವಕಾಶ.
ಹಾ ಮಾಡಿದೆ ಸರ್,
ಈಗ ನೀವು ಸಂಶೋಧನೆಯಲ್ಲಿ ಬಹಳಷ್ಟು ಆಸಕ್ತಿಯನ್ನು ಹೊಂದಿರತಕ್ಕಂಥವರು. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಂಶೋಧನೆಗೆ ಬಹಳಷ್ಟು ಅವಕಾಶಗಳು, ವಿಪುಲ ಅವಕಾಶಗಳಿರುವಂಥ ಪ್ರದೇಶ ಕೂಡ. ಆ ನೆಲೆಯಲ್ಲಿ ಸಂಶೋಧನೆಗೆ ಸಂಬಂಧಪಟ್ಟಂತೆ ಏನಾದರೂ ಉತ್ತೇಜನವನ್ನು ನೀಡಿದ್ರ ವಿದ್ಯಾರ್ಥಿಗಳಿಗೆ?
ಖಂಡಿತವಾಗಿ ಸರ್, ಖಂಡಿತವಾಗಿ.
ಹ್ಮ್
ನನ್ನ PhD ನನ್ನ ಮಾರ್ಗದರ್ಶನದಲ್ಲಿ ಮಾಡ್ತಾ ಇರೋ PhD ವಿದ್ಯಾರ್ಥಿಗಳಿಗೆ ನಾನು ಇದುವರೆಗೂ Kannada ಸಾಹಿತ್ಯದಲ್ಲಿ ಸಂಶೋಧನೆ ಆಗದೇ ಇರೋ ಕ್ಷೇತ್ರಗಳನ್ನ ಕೊಟ್ಟಿದ್ದೇನೆ.
ಹ್ಮ್
ಉದಾಹರಣೆಗೆ ಪ್ರಾಚೀನ Kannada ಸಾಹಿತ್ಯದಲ್ಲಿ ಯಜ್ಞಯಾಗಗಳ ಸ್ವರೂಪ ಅಂತ ಹೇಳಿ, ಮತ್ತು ಪ್ರಾಚೀನ Kannada ಸಾಹಿತ್ಯದಲ್ಲಿ ಕೃಷಿಯ ಸ್ವರೂಪ ಅಂತ ಹೇಳಿ, ಆಮೇಲೆ ಇನ್ನೊಂದು PhD ಪ್ರಬಂಧದ ಹೆಸರು ಪ್ರಾಚೀನ Kannada ಶಾಸನ ಮತ್ತು ಸಾಹಿತ್ಯದಲ್ಲಿ ತಂತ್ರ ಪಂಥ, ತಾಂತ್ರಿಕತೆ ಅಂದ್ರೆ
ಹ್ಮ್ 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 ಓಹೋ, ತಾಂತ್ರಿಕತೆ ಬಗ್ಗೆ. ಓ, ಅಂದ್ರೆ ಶಾಸನ ಸಾಹಿತ್ಯದಲ್ಲಿ ಕಂಡು ಬರುವಂತ ತಾಂತ್ರಿಕತೆ ಬಗ್ಗೆ. ಓ, ಅಲ್ಲ ಅಲ್ಲ ಅಲ್ಲ, ಅದರಲ್ಲಿರುವಂತಹ ತಂತ್ರಾಂಶಗಳ.
ತಾಂತ್ರಿಕತೆ ಅಂದ್ರೆ ಟೆಕ್ನಾಲಜಿ ಅಲ್ಲ ಸರ್. ಹಾ, ಇಲ್ಲ ಸರ್, ಅಂದ್ರೆ ನಾವು ಶಾಕ್ತ ಮತ್ತು ಶೈವಕ್ಕಿಂತ ಮೊದಲು ಅಂದ್ರೆ ಹರಪ್ಪ ಮೊಹೆಂಜೊದಾರೋ ಕಾಲಘಟ್ಟದಲ್ಲಿ ಆ ಕೃಷಿ ಸಮಾಜ ಹುಟ್ಕೊಳ್ತಾ ಇರೋ ಕಾಲಘಟ್ಟದಲ್ಲಿ ತಂತ್ರ ಅಂತ ಏನು, ಮಂತ್ರ ಮತ್ತು ತಂತ್ರ ಅಂತ ಏನು ಹೇಳ್ತೀವಲ್ಲ, ಆ ತಂತ್ರ ಅಂದ್ರೆ ಏನು, ಅದು ಹೇಗೆ ನಮ್ಮ Kannada ಸಾಹಿತ್ಯದಲ್ಲಿ ಬಂದಿದೆ ಮತ್ತು ಅದರಿಂದ ಈಗ ನಮ್ಮಲ್ಲಿರೋ ಪಳೆಯುಳಿಕೆಗಳೇನು, ಅದ್ರ ಬಗ್ಗೆ ಆ ವಿದ್ಯಾರ್ಥಿ ಕೆಲಸ ಮಾಡಿದ್ದಾನೆ.
ಹ್ಮ್ ಹ್ಮ್ ಓಹೋ, ಹ್ಮ್ ನಿಮಗೊಂದು ವಿಶೇಷವಾಗಿರ್ತಕ್ಕಂಥ ಅಧ್ಯಯನ.
ಇನ್ನೂ ಬಹಳಷ್ಟಿದೆ ಸರ್.
ಹ್ಮ್
ಸಾವಿನ ಪರಿಕಲ್ಪನೆಯ
ಓಹೋ,
ಪ್ರಾಚೀನ Kannada ಸಾಹಿತ್ಯದಲ್ಲಿ ಸಾವಿನ ಪರಿಕಲ್ಪನೆ ಅದರ ಮೇಲೆ ಮಾಡಿಸಿದ್ದೇನೆ. ವಿದ್ಯಾಸಾಗರ್ ಅಂತ ನನ್ನ ವಿದ್ಯಾರ್ಥಿ ಮಾಡಿದೆ. ಇನ್ನೂ ಒಂದು ವಿಷಯ ತುಂಬಾ Kannada ಛಂದಸ್ಸಿನಲ್ಲಿ ಸಮಾಜದ ಸ್ವರೂಪ ಅಂತ, ಅಂದ್ರೆ ಛಂದಸ್ಸನ್ನ ನಾವು ಮಾತ್ರಾಗಣ ಲಘು ಗುರು ಹೀಗೆ ನೋಡ್ತಿರ್ತೇವೆ.
ಓಹೋ, ಛಂದಸ್ಸಿನ ಹಿನ್ನೆಲೆ.
ಆದ್ರೆ ಆ ಛಂದಸ್ಸು ಅನ್ನೋದು ಹೇಗೆ ನಮ್ಮ ಸಮಾಜದ ಉತ್ಪತ್ತಿಯಾಗಿದೆ, ಅದರಲ್ಲಿ ಸಾಮಾಜಿಕತೆ ಹೇಗೆ ಮೂಡಿದೆ ಅನ್ನೋದು ಆ ವಿಷಯ.
ಓಹೋ,
ಹೀಗೆ ನಾನು ಕೆಲವು ಸಂಶೋಧನೆಗಳಾಗಿ ಟಿಪ್ಪಣಿಯನ್ನು ಮಾಡ್ಕೊಂಡಿರ್ತೇನೆ, ಅದನ್ನ ನಮ್ಮ ವಿದ್ಯಾರ್ಥಿಗಳಿಗೆ ಕೊಟ್ಟು ಅದನ್ನ ಮುಗಿಸ್ಲಿಕ್ಕೆ ಹೇಳಿರ್ತೇನೆ,
ಆಳವಾದ ಅಧ್ಯಯನ ಮಾಡಲಿ, ಸಂಶೋಧನೆ ಮಾಡಲಿ ಅನ್ನೋದು, ಮತ್ತೆ ಅದರಿಂದ ಹೊಸ ಹೊಳಹು ಬರಲಿ ಅನ್ನೋದು ತುಂಬಾ ಒಳ್ಳೇದು.
ಮಾಡ್ಲಿ ಅಂತ ಹೇಳಿ, ಬರ್ಲಿ ಅಂತ ಹೇಳಿ ಸರ್.
ಯಾಕಂದ್ರೆ ಸಂಶೋಧನಾ ಕ್ಷೇತ್ರಕ್ಕೆ ತಮ್ಮದೇ ಆದಂಥ ದೃಷ್ಟಿಕೋನದ ಒಂದು ಕೊಡುಗೆಯನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ.
ಸರ್
ನೀವೀಗ ಸಂಶೋಧನಾ ಕ್ಷೇತ್ರದಲ್ಲಿ ಇಷ್ಟು ದುಡಿದಾಗ ನಿಮ್ಮದೇ ಆದಂಥ ಕೃತಿಗಳು ಯಾವುದು ಬಂದಿದೆ ಸಂಶೋಧನೆಗೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಏನಾದ್ರೂ ಬಂದಿದೆ?
ಹಾ, ಬಂದಿದೆ ಸರ್.
ಹ್ಮ್
ನೀರ ಮಾರ್ಗ 3 ಅಂತ ಬಂದಿದೆ ಸರ್.
ಹ್ಮ್
ಅದು ಇಡಿಯಾಗಿ ಸಂಶೋಧನೆಗೆ ಸಂಬಂಧಪಟ್ಟದ್ದು. ಮತ್ತು ಕಾಲದ ಮಾಯೆ ಅಂತ ಬಂದಿದೆ, ಇದರಲ್ಲಿದೆ, ಅದು ಕೂಡ ಸಂಶೋಧನೆಗೆ ಸಂಬಂಧಪಟ್ಟದ್ದು.
ಹ್ಮ್ ಹ್ಮ್
ಅಲ್ಲಿ ಕಾಲದ ಮಾಯೆಯಲ್ಲಿ ನಾನು ವಚನ ಸಂಶೋಧನೆಗೆ ಹೆಚ್ಚು ಒತ್ತು ಕೊಟ್ಟು ಲೇಖನಗಳನ್ನ ಬರೆದಿದ್ದೇನೆ. ನೀರು ಮಾರ್ಗದಲ್ಲಿ ಕರ್ನಾಟಕದ ಸಾಂಸ್ಕೃತಿಕ ಅನನ್ಯತೆ ಕುರಿತು ಅನೇಕ ಸಂಶೋಧನಾ, ಅಂದ್ರೆ ಇದುವರೆಗೂ Kannada ವಿದ್ವತ್ ಲೋಕ ಗುರುತಿಸದೇ ಇರುವ ಕೆಲವು ಅಂಶಗಳನ್ನ ನನ್ನ ಸಂಶೋಧನೆಗೆ ಒಳಪಡಿಸಿದ್ದೇನೆ.
ಹ್ಮ್ ಹ್ಮ್
ಉದಾಹರಣೆಗೆ ನಮ್ಮ ಈ ಭಾಗದಲ್ಲಿ ಅಕ್ರಾಸ್ ಅಂದ್ರೆ ಎಲ್ಲ ಜಾತಿ ಜನಸಮುದಾಯಗಳ ಮನೆಗಳಲ್ಲಿ ಸೆಟ್ವಿ ಅಂತ ಪೂಜೆ ಮಾಡ್ತಾರೆ, ಸೆಟ್ವಿ ಅಂತ ಪೂಜೆ ಮಾಡ್ತಾರೆ.
ಹ್ಮ್ ಸೆಟ್ವಿ.
ಅದು ಯಾಕೆ ಬೇರೆ ಭಾಗಗಳಲ್ಲಿ ಅಷ್ಟಿಲ್ಲ ಸರ್, ನಮ್ಮ ಭಾಗದಲ್ಲಿ ಮಾತ್ರ ಇದೆ. ಅದರ ಹಿಂದಿನ ಉದ್ದೇಶ ಏನು, ಶೆಟ್ವಿ ಅಂದ್ರೆ ಏನು, ಅದರ ಆಚರಣೆಗಳೇನು, ಅದಕ್ಕಿರುವ ವೈಜ್ಞಾನಿಕ ಕಾರಣಗಳೇನು, ಇದನ್ನೆಲ್ಲ ನಾನು ನನ್ನ ಸಂಶೋಧನೆಯಲ್ಲಿ ತಂದಿದ್ದೇನೆ.
ಹ್ಮ್
ಅಂದ್ರೆ ಹಣೆ ಬರಹವನ್ನ ಬರೆಯೋದು ನಮಗೆ ಸಾಮಾನ್ಯವಾಗಿ ಲಿಪಿ, ಬರಹ ಮತ್ತು ಗ್ರಂಥಗಳು ಬಂದ ಮೇಲೆ ಪುರುಷರೇ ಎಲ್ಲ ವಿದ್ಯೆಗಳ ಮಾಲೀಕ, ಅಂದ್ರೆ ಉತ್ಪತ್ತಿಗೆ ಕಾರಣ ಅನ್ನೋದು ನಾವು ನೋಡ್ತೇವೆ.
ಹ್ಮ್
ನನ್ನ ಒಳಗೆ ಒಬ್ಬ ಸ್ತ್ರೀವಾದಿ ಇರೋದ್ರಿಂದ ಈ ಸಟ್ವಿ ಯಾರು ಅಂತ ಕೇಳ್ತಾ ಹೋದೆ, ನಾನು ಸಂಶೋಧನೆ ಮಾಡ್ತಾ ಹೋದೆ.
ಹ್ಮ್
ನಿಜವಾಗಿಯೂ ಶಟ್ವಿ ಅನ್ನೋಳು ಎಲ್ಲರ ಹಣೆ ಬರಹವನ್ನ ಬರೆಯೋಳು, ಬ್ರಹ್ಮ ಬರೋದಕ್ಕಿಂತ ಮೊದಲು ಅವಳು ಹಣೆ ಬರಹವನ್ನು ಬರೀತಿದ್ಲು ಅನ್ನೋದು ನಾನು ನನ್ನ ಸಂಶೋಧನೆಯಲ್ಲಿ ಕಂಡುಕೊಂಡೆ.
ಹ್ಮ್ ಹ್ಮ್ ಪ್ರಮುಖವಾದ ಕೃತಿಗಳನ್ನು ಯಾವುದನ್ನು ಉಲ್ಲೇಖಿಸ್ತೀರಿ ನೀವು ಬರೆದದರಲ್ಲಿ?
ನಾನು ಅದು ಇದು ಸರ್, ಕಾಲದ ಮಾಯೆ ಮತ್ತು ನೀರ ಮಾರ್ಗ.
ಹ್ಮ್ ಬೇರೆ ಕೃತಿಗಳು ಯಾವುದು?
ನೀರ ಬೇರೆ ಹೊತ್ತು ಹೋಗದ ಮುನ್ನ, ತಳಕ್ಕೆ ನೀರೆರೆದರೆ, ನೀರ ನುಡಿ, 371J ನಮ್ಮ ಅದ್ರ ಮೇಲೆ ಒಂದು ಸಂಪಾದನೆಯನ್ನು ಮಾಡಿದೆ. ಆಮೇಲೆ ಒಂದು ಆದಿಲ್ ಶಾಹಿ ಕಾಲದ ಮೇಲೆ ಸಂಪಾದನೆ ಮಾಡಿದೆ, ಅಕ್ಕ ಕೇಳುವ ಅನ್ನೋದ್ರ ಮೇಲೆ ಮಾಡಿದೆ.
ಶಿವಗಂಗಾ ರುಮ್ಮ ಅವರೇ, ತಾವು ಹೇಳಿದ್ರಿ ನಾನು ಒಬ್ಬ ಸಂಶೋಧಕಿ, ಆ ನೆಲೆಯಲ್ಲಿ ನಾನು ಬಹಳಷ್ಟು ಕೆಲಸವನ್ನು ಮಾಡುತ್ತೇನೆ, ಬಹಳ ಆಸಕ್ತಿ ಅಂತ.
ಹಾಂ
ಈಗ ಒಬ್ಬ ಲೇಖಕಿಯಾದವರು, ಅದರಲ್ಲಿ ಮುಖ್ಯವಾಗಿ ನೀವು ಒಂದು ಹೇಳಿದ್ರಿ, ನನ್ನ ಒಳಗೆ ಒಬ್ಳು ಶ್ರೀವಾದಿಯ ಆ ಒಂದು ಚಿಂತನೆ ಇರ್ತದೆ ಯಾವಾಗಲೂ ಕೂಡ ಅಂತ ಇರ್ತದೆ, ಇರಲೇಬೇಕು. ಯಾಕಂದ್ರೆ ತಾಯಿ ಹೃದಯದ ಒಂದು ತುಡಿತ ಯಾವತ್ತೂ ನಮ್ಮನ್ನು ಬಡಿದೆಬ್ಬಿಸ್ತಾನೆ ಇರ್ತದೆ. ನೀವು ಬರಹಗಳಲ್ಲಿ ಹೆಚ್ಚಾಗಿ ಈಗ ಸಂಶೋಧನೆಯನ್ನು ಬಿಟ್ಟರೆ ಮತ್ತೆ ವೈಚಾರಿಕ ಚಿಂತನೆಗೆ ಅಥವಾ ಒಂದು ರೀತಿ ಜಾಗೃತಿಗೆ ಬೇಕಾಗಿ ಅಥವಾ ಸ್ತ್ರೀ ಸಂಕುಲದ ಉದ್ಧಾರಕ್ಕಾಗಿ ಹೀಗೇನಾದ್ರೂ ಏನು ಚಿಂತನೆ ಮಾಡಿ ಬರ್ತದೆ ಹೇಗೆ?
ಬರ್ದಿದ್ದೀನಿ ಸರ್, ಬರ್ದಿದ್ದೀನಿ. ಹೆಣ್ಣು ಮಕ್ಕಳ ಮೌಢ್ಯವನ್ನ ಕುರಿತು ಬರೆದಿದ್ದೇನೆ. ಆಮೇಲೆ ಹೆಣ್ಣು ಗಂಡು ತಾರತಮ್ಯವನ್ನ ಕುರಿತು ನಮ್ಮ ಭಾಗದಲ್ಲಿ ಇರುವ ಏನೇನಿದೆ ಅನ್ನೋದ್ರ ಮೇಲೆ ಬರೆದಿದ್ದೇನೆ.
ಅಸಮಾನತೆ ವಿರುದ್ಧ.
ಹಾಗೆ ಸಾಮಾನ್ಯವಾಗಿ ಸ್ತ್ರೀವಾದಿಗಳು ಅಂದ ತಕ್ಷಣ ಇವರೆಲ್ಲ ಪುರುಷ ವಿರೋಧಿಗಳು ಅಂತಾರೆ. ಆದ್ರೆ ನನ್ನ ಮೊದಲನೇ ವಾಕ್ಯವೇ ಗಂಡನ್ನೂ ಒಳಗೊಂಡ ಹಾಗೆ ಸಮಾನತೆ ಬದುಕನ್ನ, ತಾರತಮ್ಯವಿಲ್ಲದ ಬದುಕನ್ನ ಬದುಕೋದು.
ಹೌದು, ಸಮಾನತೆಯ ಬದುಕು.
ಅದು ನನ್ನ ಮೊದಲನೇ ಘೋಷವಾಕ್ಯ ಸರ್.
ನಿಜವಾಗಿ ಸ್ತ್ರೀವಾದ ಅಂತ ಹೇಳಿದ್ರೆ ಒಂದು ತಪ್ಪು ಕಲ್ಪನೆ ಅಂದ್ರೆ ಪುರುಷ ದ್ವೇಷಿ ಅಂತ ಇರ್ತದೆ, ಹಾಗಲ್ಲ ಅಂತ.
ಯಾರು ವಿರೋಧ ಅಲ್ಲ, ಇಲ್ಲ ಇಲ್ಲ ಸರ್, ಹಾಗಲ್ಲ. ಅದನ್ನು ಹೇಳ್ಕೊಂಡೆ ನಾನು ಮುಂದೆ ಹೋಗ್ತೇನೆ. ನಾನು PUC ಆದ್ಮೇಲೆ ನನ್ನ ಮದುವೆ ಆಗಿದ್ದು, PUC ಆ ಹಂತದಲ್ಲಿ. ನನಗೆ ನನ್ನ ಮದುವೆ ಆದ ನಂತರ ನನ್ನ ಓದಿಗೆ, ನನ್ನ ಸಂಶೋಧನೆಗೆ, ನನ್ನ ಎಲ್ಲ ಹೊರಗಿನ ಮತ್ತು ಒಳಗಿನ ಕಾರ್ಯಚಟುವಟಿಕೆಗಳಿಗೆ ಪೂರಕವಾಗಿದ್ದರು ನಮ್ಮ ಮನೆಯವರು. ಹೀಗಾಗಿ ಆರು ಪುರುಷ ಮತ್ತು ಸ್ತ್ರೀ ಇಬ್ರು ಒಟ್ಟಾಗಿ ಹೋಗದೇ ಇದ್ರೆ ಭವಿಷ್ಯ ಇಲ್ಲ ಅನ್ನೋದು ನನ್ನ ಒಟ್ಟು ಸ್ತ್ರೀವಾದದ ನಿಲುವು ಸರ್.
ಖಂಡಿತ, ಯಾಕಂದ್ರೆ ಬಹಳ ಒಳ್ಳೆಯ ಮಾತನ್ನು ಹೇಳಿದ್ರೆ. ಕೆಲವೊಮ್ಮೆ ಸ್ತ್ರೀವಾದ ಅಂತ ಹೇಳಿದ್ರೆ ಅದು ಪುರುಷ ದ್ವೇಷಿ, ಅದು ಪುರುಷ ಸಮಾಜವನ್ನ ವಿರೋಧಿಸುವಂಥದ್ದು, ಪುರುಷರೆಲ್ಲ ಘಟನೆ.
ಇಲ್ಲ ಇಲ್ಲ, ಖಂಡಿತವಾಗಿ ಇಲ್ಲ ಸರ್,
ಆದ್ರೆ ಒಂದು ರಥದ ಚಕ್ರದ ಹಾಗೆ ಎರಡು ಚಕ್ರಗಳಿದ್ರೆ ರಥ ಮುಂದೆ ಸಾಗ್ತದೆ.
ಖಂಡಿತವಾಗಿ ಸರ್, ಖಂಡಿತವಾಗಿ.
ಬಹಳ ರಥ ಸಾಗಬೇಕಾದ್ರೂ ಗಂಡು ಹೆಣ್ಣು ಬೇಕೇ ಬೇಕು.
ಹಾ ಹಾ ಹಾ
ಆ ನೆಲೆಯಲ್ಲಿ ಸ್ತ್ರೀವಾದ ಅಂದ್ರೆ ಪುರುಷರನ್ನೂ ಒಳಗೊಂಡಂತೆ, ಪುರುಷನಲ್ಲಿಯೂ ಮಾತೃ ಹೃದಯ ಇರ್ತದೆ, ಅದು ಒಬ್ಬ ಮಹಿಳೆಯಲ್ಲಿ ಕೂಡ ಒಂದು ಪುರುಷತ್ವದ ಒಂದು ಎಲ್ಲ ಲಕ್ಷಣಗಳಿರ್ತವೆ.
ಖಂಡಿತವಾಗಿ ಸರ್
ಅದು ಸಮೀಕರಿಸಿದಾಗಲೇ ಒಂದು ಬದುಕು ಸಾರ್ಥಕ ಆಗ್ತದೆ.
ಬರ್ತದೆ ಸರ್. ಯಾಕೆಂದ್ರೆ ಕೇವಲ ಹಗಲಿದ್ದಾಗ, ಕೇವಲ ರಾತ್ರಿ ಇದ್ದಾಗ ನಾವು ದಿನ ಅಂತ ಅನ್ನೋದಿಲ್ಲ.
ಹೌದಿಲ್ಲ, ಹೌದು,
ಹಗಲು ರಾತ್ರಿ ಎರಡು ಕೂಡಿದಾಗ ದಿನ ಅಂತ ಹೇಳ್ತೀವಿ ಸರ್. ಆಮೇಲೆ ನಾವು ಜೀವಂತವಾಗಿದ್ದೀವಿ ಅಂತ ಹೇಳೋದಕ್ಕೆ ಉದಾಹರಣೆ ಏನು, ನಾನು ಉಸಿರು ಎಷ್ಟು ತಗೊಳ್ತೀನೋ ಉಸಿರು ಬಿಡೋದು ಕೂಡ ಬಹಳ ಮುಖ್ಯ. ಹಾಗೆ ಪುರುಷ ಮತ್ತು ಸ್ತ್ರೀ ಇಬ್ರು ಬಹಳ ಮುಖ್ಯ ಸರ್.
ಹೌದು ಹೌದು.
ಪುರುಷರು ನಿಜವಾಗಿಯೂ ಅವರು ಕೆಟ್ಟವರಲ್ಲ. ಈ ವ್ಯವಸ್ಥೆ ನಡ್ಕೊಳ್ಳುವಂತೆ ಅವರಿಗೆ ಪ್ರೇರೇಪಣೆ ನೀಡಿದೆ. ನಿನ್ ಗಂಡಸು ನೀನ್ ಅಳಬಾರದು, ನಮ್ಮಲ್ಲಿ ಗಾದೆ ಮಾತಿದೆ, ಅಳ ಗಂಡಸಿಗೆ ನಂಗ್ ಬೇಡ, ನಗ ಹೆಂಗಸಿಗೆ ನಂಬೇಡ.
<laughs>
ಇವೆಲ್ಲ ಒಂದು ವ್ಯವಸ್ಥೆ ಭಾಗವಾಗಿ ಪುರುಷರಿದ್ದಾರೆ ವಿನಃ ಅವರು ಅಂದ್ರೆ ಆಳದಲ್ಲಿ ಅವರು ಏನು ಹೆಣ್ಣು ಮಕ್ಕಳ ದ್ವೇಷಗಳಾಗಿರೋದಿಲ್ಲ. ಸಿಸ್ಟಮ್ ಅವರನ್ನ ಹಾಗೆ ಮಾಡಿದೆ.
ಆ ರೀತಿ ಮಾಡ್ತಾರೆ. ಹೌದು ಹೌದು.
ಅದನ್ನ ಬೇರೆ ಬೇರೆ ನೆಲೆಗಳಲ್ಲಿ ನಾವು ಜನರಿಗೆ ತಿಳಿಸ್ಬೇಕಾದ ಅವಶ್ಯಕತೆ ಇದೆ.
ಈಗ ನಾವು ಇಡೀ ಕರ್ನಾಟಕವನ್ನ ಗಮನಿಸಿದಾಗ ಕಲ್ಯಾಣ ಕರ್ನಾಟಕ ಭಾಗ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ತುಂಬ ಹಿಂದುಳಿದ ಪ್ರದೇಶ. ಒಬ್ಬ ಬರಹಗಾರರಿಗೆ ಅಥವಾ ಬರಹಗಾರ್ತಿಗೆ ಇದು ಒಂದು ಪ್ರಶಸ್ತ ಸ್ಥಳ, ನೆಲೆ ಒದಗಿಸ್ತದೆ ಬರಹಗಾರರಿಗೆ ಅಂತ ಅನಿಸ್ತದೆ.
ಖಂಡಿತವಾಗಿ ಬಹಳ ಸಲ ಅನ್ಸ. ಅದಕ್ಕೆ ನಾನು ಹೇಳ್ತೀನಲ್ಲ ಸರ್, ಈ ಒಂದು ಜನ್ಮ ಸಾಲದು ನನಗೆ, ಯಾಕಂದ್ರೆ ಇಲ್ಲಿ ಮಾಡ್ಲಿಕ್ಕೆ ಬಹಳಷ್ಟು ಕೆಲಸ ಇದೆ, ಬಹಳಷ್ಟು ಕೆಲಸ ಇದೆ. ಯಾವ ಯಾವ ಕ್ಷೇತ್ರಕ್ಕೆ ಹೋದ್ರೂ ಅದು ಮುಗಿಲಾರ್ದ ಕೆಲಸ ನಮ್ಮ ಎದುರುಗಡೆ ಬಂದ್ ನಿಲ್ತಾ ಇದೆ. ಈಗ ಶೈಕ್ಷಣಿಕ ಸುಧಾರಣೆ ನಾವು ಒಬ್ಬ ಪ್ರೊಫೆಸರ್ ಆಗಿ ಮಾಡ್ಬೋದು, ಆದ್ರೆ ನಾವು ಅಷ್ಟು ನಮಗೆ ಅವಕಾಶಗಳು ಇರೋದಿಲ್ಲ. ಹೀಗಾಗಿ ಯಾವ ಕ್ಷೇತ್ರದಲ್ಲಿ ಹೋದ್ರು ಎಷ್ಟು ಕೆಲಸ ಮಾಡ್ಲಿಕ್ಕಿದಪ್ಪ ಅನ್ನೋದು ಯಾವಾಗ್ಲೂ ನನ್ಗೆ ಕಾಡ್ತಿರ್ತದೆ, ಮುಗಿಯೋದಿಲ್ಲ ಸರ್.
ಮಾಡಿದಷ್ಟು ಮುಗಿಯದ್ದು. ಶಿವಗಂಗಾ ರುಮ್ಮ ಅವರೇ, ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರೋದು ಏನು ಅಂತ ಹೇಳಿದ್ರೆ, ವಿಶ್ವ ಸಾಹಿತ್ಯಕ್ಕೆ ಈ ಭಾಗದ ದೊಡ್ಡ ಕೊಡುಗೆ ಏನಂದ್ರೆ ಎರಡು ಕಣ್ಣುಗಳಿದ್ದಂತೆ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯವನ್ನು ಕೊಟ್ಟಂತ ನೆಲ.
ಖಂಡಿತ ಖಂಡಿತ
ತಾವು ಕೂಡ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಕಾರಣ ವಚನ ಮತ್ತು ದಾಸ ಸಾಹಿತ್ಯ ನಿಮ್ಮ ಮೇಲೆ ಯಾವ ರೀತಿಯ ಪ್ರಭಾವ ಬೀರಿದೆ?
ಸರ್, ತುಂಬಾ ಪ್ರಭಾವ ಬೀರಿದೆ. ನಮ್ಮ ನಮ್ಮ ಮನೆಯಲ್ಲಿ ನಾವು ಸಣ್ಣವರಿದ್ದಾಗೆಲ್ಲ ನಮ್ಮ ಮನೆಯಲ್ಲಿ ಒಂದು ತಿಂಗಳಿಗೆ ಹುಣ್ಣಿಮೆ ದಿವಸ ಎಲ್ಲ ನಮ್ಮಲ್ಲಿ ಭಜನೆ ಮಾಡ್ತಿದ್ರು.
ಹ್ಮ್
ಆ ಭಜನೆಗಳಲ್ಲಿ ದಾಸರ ಪದಗಳನ್ನ ಮತ್ತು ವಚನಗಳನ್ನ, ತತ್ವಪದಗಳನ್ನ ಹಾಡ್ತಿದ್ರು, ನಾವು ಹಾಡ್ತಿದ್ವಿ.
ಹ್ಮ್
ಆ ಆ ವಯಸ್ಸಿನಿಂದಲೇ ನಮ್ಗೆ ಅದ್ರ ಬಗ್ಗೆ ಒಂದು ಅವಾಗ ಅದ್ರ ಅರ್ಥ ಗೊತ್ತಾಗ್ತಾ ಇರ್ಲಿಲ್ಲ ನಮ್ಗೆ.
ಹ್ಮ್
ಆ ದೊಡ್ಡವರು ಆಗ್ತಾ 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 ಈ ಪದಗಳ ಅರ್ಥ ಏನು ಅಂತ ಕಂಡ್ಕೊಳ್ಳಿಕ್ಕೆ ಶುರುವಾದ್ವಿ. ಹೀಗಾಗಿ ಪುರಂದರದಾಸರಿರ್ಬೋದು, ಕನಕದಾಸರಿರ್ಬೋದು, ಒಟ್ಟು ವಚನಕಾರರಿರ್ಬೋದು ಮತ್ತು ತತ್ವಪದಕಾರರಿರ್ಬೋದು, ಅವರು ನನ್ನ ಮೇಲೆ ತುಂಬಾ ಪ್ರಭಾವ ಬೀರಿದ್ದಾರೆ ನಮ್ಮ ಭಾಗದಲ್ಲಿ.
ಅಂದ್ರೆ ವ್ಯಕ್ತಿತ್ವದ ವಿಕಸನಕ್ಕೆ ವಚನಗಳು, ದಾಸ ಸಾಹಿತ್ಯ ನಿಮ್ಗೆ ಪ್ರೇರಣೆ ನೀಡಿದೆ ಅಂತ.
ನೀಡಿದೆ ಸರ್.
ಈಗ ನಿಮ್ಮ ಆ ನೆಲೆಯಲ್ಲಿ ಕೂಡ ನೀಲಾಂಬಿಕೆ, ಅಕ್ಕನಾಗಮ್ಮ ಇಂಥ ಕೃತಿಗಳನ್ನು ಕೂಡ ಬರೀಲಿಕ್ಕೆ ನಿಮ್ಗೆ ಸಾಧ್ಯ ಆಯ್ತಲ್ಲ?
ಬರ್ದೆ ಸರ್. ಮೊಟ್ಟ ಮೊದಲು ನಾನು ಅದೇ ಬರ್ದಿದ್ದು, ಬರ್ದೆ.
ಆ ಕೃತಿಗಳನ್ನು ಬರೆಯುವಂತೆ ಆಯ್ತಂತ.
ಹಾಂ ಸರ್.
ಈಗ ತಾವು ಕಾಲೇಜಿನಲ್ಲಿದ್ದವರು, ಒಂದು ಕೇಂದ್ರೀಯ ವಿಶ್ವವಿದ್ಯಾಲಯದಂಥ ದೊಡ್ಡ ಸಂಸ್ಥೆಗೆ ಸೇರಿ ಒಂದು ಶೈಕ್ಷಣಿಕ ಮಹಾಸಾಗರ ಅದು, ಬಹಳಷ್ಟು ಅವಕಾಶಗಳು ಕೂಡ ಇವೆ. ನೀವು ಯಾವ ಯಾವ ಜವಾಬ್ದಾರಿಗಳನ್ನು ನಿರ್ವಹಿಸ್ತಾ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯ್ತು?
ಸರ್, ಕಾಲೇಜ್ನಲ್ಲಿದ್ದಾಗ ಅಲ್ಲಿ ನಮಗೆ PG centre ಇತ್ತು ಅಷ್ಟೇ, ಡಿಪಾರ್ಟ್ಮೆಂಟ್ ಹೆಡ್ ಆಗಿ ಅಲ್ಲಿ ಕೆಲಸ ಮಾಡಿದೆ. ಇಲ್ಲಿ ಬಂದಮೇಲೆ ನನಗೆ ಹೆಚ್ಚು ಜವಾಬ್ದಾರಿಗಳು ಬಂದವು. ವಾಸ್ತವದಲ್ಲಿ ಅಲ್ಲಿ ಮಾಡಿದಷ್ಟು ಸಂಶೋಧನಾ ಕೆಲಸ ನನ್ಗೆ ಇಲ್ಲಿ ಮಾಡ್ಲಿಕ್ಕೆ ಆಗ್ಲಿಲ್ಲ, ಯಾಕಂದ್ರೆ ಆಡಳಿತದ ಜವಾಬ್ದಾರಿ ಜಾಸ್ತಿ ಬಂತು ಇಲ್ಲಿ ನನಗೆ 2012ರಿಂದ. ಹೀಗಾಗಿ ಇಲ್ಲಿ ವಿಭಾಗದ ಮುಖ್ಯಸ್ಥರಾಗಿ, ಆಮೇಲೆ ಡೀನ್ ಆದೆ. ಆಮೇಲೆ ಎಲ್ಲ ನಮ್ಮಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ, ಸ್ಟೇಟ್ ಯೂನಿವರ್ಸಿಟಿಗಳಲ್ಲಿ ಸಿಂಡಿಕೇಟ್ ಇರೋ ಹಾಗೆ ನಮ್ಮಲ್ಲಿ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅಂತ ಇರ್ತದೆ. ಅಂದ್ರೆ ಅದು ಆಡಳಿತ.
ಈಗ Kannada ಅಧ್ಯಯನ ಸಂಸ್ಥೆಯ ಮುಖ್ಯಸ್ಥರು ತಾವು.
ಈಗ ಮುಖ್ಯಸ್ಥರು ಸರ್. ಅಂತ ಆ ಎಲ್ಲ ಇದರಲ್ಲಿ ಕೆಲಸ ಮಾಡಿದೆ.
ಬೇರೆ ಬೇರೆ ವಿಭಾಗಗಳಲ್ಲಿ ಏನಾದರೂ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯ್ತಾ?
ಅಂದ್ರೆ ಕ್ಲಾಸಿಕಲ್ Kannada ದಲ್ಲಿ ಒಂದು ಸ್ವಲ್ಪ ಕೆಲಸ ಮಾಡಿದೆ. ಆಮೇಲೆ ನಮ್ಮಲ್ಲಿ ಮಲ್ಟಿ ಡಿಸಿಪ್ಲಿನರಿ ಹೀಗೆಲ್ಲ ಹೇಳ್ತಾ ಇದ್ದಾರಲ್ಲ ಸರ್, ನಮ್ಮಲ್ಲಿ ಜನರಲ್ ಎಲೆಕ್ಟಿವ್ ಹಾಗೆಲ್ಲ ಇರ್ತದೆ. ಹಾಗಾಗಿ ಒಂದು ಪತ್ರಿಕೆಯನ್ನು ನಾವು ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ತಗೊಳ್ತಿರ್ತೀವಿ. ಹಾಗಾಗಿ ಒಟ್ಟಾಗಿ ಕೆಲಸ ಮಾಡೋ ಅವಕಾಶ ಅಲ್ಲಿ ಜಾಸ್ತಿ ಸಿಕ್ತು ನನಗೆ.
ಈ ಕ್ಲಾಸಿಕಲ್ Kannada ಅಂತ ಹೇಳಿದ್ರಲ್ಲಿ ಯಾವ ರೀತಿಯಲ್ಲಿ ಕೆಲಸ ಕಾರ್ಯಗಳು ನಡೀತವೆ ಅಂತ?
ಸರ್? ಅಲ್ಲಿ ಕ್ಲಾಸಿಕಲ್ Kannada ಅಂದ್ರೆ ಮೊದಲು 1750ರ ತನಕ ಹಾಗೆಲ್ಲ ಇತ್ತು. ಈಗ ನಾವು ಅದನ್ನೆಲ್ಲ ಒಟ್ಟು ನಮ್ಮ ಕನ್ನಡದ ಅಸ್ಮಿತೆಯನ್ನು ಸಾರುವುದೆಲ್ಲವೂ ಕ್ಲಾಸಿಕಲ್ Kannada ಅಂತ ಒಳಗೊಂಡ ಹಾಗೆ ಪ್ರಾಚೀನ ಹಲ್ಮಿಡಿ ಕಾಲದಿಂದ ಹಿಂದ ಇಲ್ಲಿವರೆಗೂ ಮತ್ತು ಹಲ್ಮಿಡಿಕ್ಕಿಂತ ಪೂರ್ವದಲ್ಲಿ ಕನ್ನಡದ ಇದು ಏನಿತ್ತು, ಯಾವಾಗ Kannada ಮಾತುಗಳು ಆರಂಭಗೊಂಡವು, ಇದ್ರ ಬಗ್ಗೆ ಅಲ್ಲಿ ಕೆಲಸಗಳು ನಡೀತಿರ್ತವೆ ಸರ್.
ಪ್ರೊಫೆಸರ್ ಶಿವಗಂಗಾ ರುಮ್ಮ ಅವರೇ, ಕಲ್ಯಾಣ ಕರ್ನಾಟಕ ಭಾಗವನ್ನ ನಾವು ಗಮನಿಸಿದಾಗ, ಅದರಲ್ಲಿ ಹೆಣ್ಣು ಮಕ್ಕಳ ಸ್ಥಿತಿಗತಿಯ ಬಗ್ಗೆ ಚಿಂತನೆ ಮಾಡಿದಾಗ, ಇಲ್ಲಿ ಬಾಲ್ಯ ವಿವಾಹಗಳು, ಅಪೌಷ್ಟಿಕತೆ, ಮೂಢನಂಬಿಕೆ ಇದೆಲ್ಲ ಬಹಳ ಹೆಚ್ಚಾಗಿರುವಂಥ ಪ್ರದೇಶ ಇತರ ಪ್ರದೇಶಗಳಿಗೆ ಹೋಲಿಸಿದಾಗ. ಈ ಬಗ್ಗೆ ಒಬ್ಬ ಸಾಹಿತಿಯಾಗಿ, ಬರಹಗಾರ್ತಿಯಾಗಿ ನಿಮ್ಮ ಅನಿಸಿಕೆಯನ್ನು, ಯಾವ ರೀತಿ ಇದನ್ನೆಲ್ಲ ಪರಿಮಾರ್ಜನೆ ಮಾಡಬಹುದಂತ ಅನಿಸುತ್ತೆ?
ಖಂಡಿತ ಎಲ್ಲರೂ ಮನಸ್ಸು ಮಾಡಬೇಕು ಸರ್, ಮಾಡ್ಬೋದು. ಬೇರೆ ಭಾಗಗಳಲ್ಲಿ ಇರ್ಲಾರ್ದೆ ಇರುವ ಇನ್ನೂ ಒಂದಿದೆ ಸರ್, ತಾವು ಹೇಳಿದ ಹಾಗೆ ಭಾನಾಮತಿ ಅಂತ ಇನ್ನೊಂದಿದೆ.
ಭಾನಾಮತಿ ಹೌದು,
ಅಂದ್ರೆ ಕರ್ನಾಟಕದ ಬೇರೆ ಭಾಗಗಳಲ್ಲಿ ಅದ್ರ ಬಗ್ಗೆ ನಾವು ಹೆಚ್ಚು ನೋಡೋದಿಲ್ಲ, ಅದು ನಮ್ಮ ಭಾಗದಲ್ಲಿ ಅದು ಜಾಸ್ತಿ ಇದೆ.
ಕೇಳ್ತಾರೆ ಹೌದು.
ಭಾನಾಮತಿ ಅಂದ್ರೆ ಭಾನಾಮತಿ, ಭಾನ ಅಂದ್ರೆ ನೆವ.
ನವ
ಇಂಥ ಹೆಚ್ಚು ಪಿಡುಗುಗಳು ನಮ್ಮ ಭಾಗದಲ್ಲಿ ಇದಾವೆ,
ಮೂಢನಂಬಿಕೆ ಅಂಧಶ್ರದ್ಧೆಯಿಂದಲೇ ನಡೀತಾ ಇರುವಂತದ್ದು.
ನಡೀತಾ ಇರುವಂಥದ್ದು. ಹಾಗಾಗಿ ಹೆಚ್ಚು ಹೆಣ್ಣು ಮಕ್ಕಳು ಹೆಚ್ಚು ಶಿಕ್ಷಣವನ್ನ ಪಡಿಬೇಕು ಮತ್ತು ಬರೀ ಶಿಕ್ಷಣ ಪಡೆದು ಮಾತ್ರಕ್ಕೆ ವೈಚಾರಿಕತೆ ಬರೋದಿಲ್ಲ, ಅದು ಕೂಡ ಬಹಳ ಮುಖ್ಯ. ಅದ್ರ ಜೊತೆಗೇನೆ ಕಾರ್ಯಕಾರಣ ಸಂಬಂಧಗಳನ್ನ ವಿಶ್ಲೇಷಿಸುವ, ವಿಚಾರಿಸುವ, ಇದನ್ನ ನಾನು ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು, ಅದರ ಪ್ರತಿಫಲ ಏನು, ಇದನ್ನೆಲ್ಲ ಸ್ವಲ್ಪ ಹೆಣ್ಮಕ್ಳು ತಾವು ಮಾಡೋ ಯಾವುದೇ ಕೆಲಸದ ಬಗ್ಗೆ ಪ್ರಶ್ನೆ ಮಾಡ್ಕೊಂಡು ಮಾಡಿದ್ರೆ ಅದಕ್ಕೆ ಸ್ವಲ್ಪ ತಮ್ಮ ತಾವಿಗೆ ಅವರು ಉತ್ತರ ಕೊಟ್ಕೊಳ್ಬಹುದು ಅಂತ ನನಗನ್ನಿಸ್ತು.
ಶಿವಗಂಗಾ ರುಮ್ಮ ಅವರು ನಮ್ಮ ಫಲಿತಾಂಶಗಳನ್ನು ಗಮನಿಸಿದಾಗ ಇತ್ತೀಚಿನ ದಿನಗಳಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಒಂದು ಆತಂಕಕಾರಿ ಬೆಳವಣಿಗೆ ಅದು. ದಿನದಿಂದ ದಿನಕ್ಕೆ ನಮ್ಮ ರಿಸಲ್ಟ್ಗಳು, ಫಲಿತಾಂಶಗಳು, ಅದು SSLC ಆಗಿರ್ಬೋದು, PUC ಆಗಿರ್ಬೋದು, ಬಹಳ ಕೊನೆಯ ಸ್ಥಾನಕ್ಕೆ ಹೋಗ್ತಾ ಇದ್ದೇವೆ, ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದೇವೆ. ಒಬ್ಬ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವವರು ತಾವು ಇದನ್ನು ಹೇಗೆ ಗಮನಿಸ್ತೀರಿ? ಯಾವ ರೀತಿ ಇದನ್ನ ಫಲಿತಾಂಶವನ್ನು ಹೆಚ್ಚಳ ಮಾಡಲಿಕ್ಕೆ ಏನು ಮಾಡಬಹುದು ಅಂತ ನಿಮ್ಮ ಸಲಹೆ ಇದೆ?
ನಾನು ಆ ಕ್ಷೇತ್ರದಲ್ಲಿ ಪರಿಣಿತಳಲ್ಲ, ಆದ್ರೂ ಕೂಡ ತಮ್ಮ ಬಹಳ ಸಲ ಅನಿಸ್ತ, ನಿನ್ನೇನು ಕೂಡ ಎಲ್ಲ ಪರೀಕ್ಷೆಯ ಫಲಿತಾಂಶ ಬಂತು ನೋಡಿದೆ, ತುಂಬಾ ನೋವಾಯ್ತು. ನಾವು ಪ್ರತಿ ಸಲ ಅದು ವಾರ್ತೆಯನ್ನು ಓದುವವರು ಕೂಡ ಪ್ರತಿ ಸಲದಂತೆ ಈ ಸಲವೂ ಕೂಡ ಕಲ್ಯಾಣ ಕರ್ನಾಟಕ ಹಿಂದೆ ಉಳಿದಿದೆ ಅನ್ನೋದನ್ನ ಜೋಡಿಸ್ಕೊಂಡು
ಅದು 32 ಜಿಲ್ಲೆಗಳಲ್ಲಿ 32ರಿಂದ ಆರಂಭ ಆಗ್ತದೆ ಅಂತ.
ಹೇಳ್ತಾರೆ. ಆ ಕಾರಣಕ್ಕಾಗಿ ತುಂಬಾ ಸಲ ಅನ್ಕೊಂಡ್ವಿ ನಾವು, ಎಡವುತ್ತಾ ತುಂಬಾ ಕಡೆಗಳಲ್ಲಿ ನಾವು ಎಡುತ್ತಾ ಇದ್ದೇವೆ ಸರ್.
ಎಲ್ಲಿ ನಾವು ಎಡವಿದ್ದೇವೆ ಅಂತ
ನಮ್ಮ ಅಂದ್ರೆ ಶೈಕ್ಷಣಿಕ ಮಟ್ಟದಲ್ಲಿ ಉನ್ನತ ಸ್ಥಾನದಲ್ಲಿರುವವರಿಗೂ ಕೂಡ ಈ ಜವಾಬ್ದಾರಿ ಕಾಡ್ತಾ ಇಲ್ಲ
ಮೂಲಭೂತವಾಗಿ ಏನ್ ಮಾಡ್ಬೇಕನ್ನೋದೇ ಗೊತ್ತಾಗ್ತದೆ, ದಕ್ಷತೆ ಕೊರತೆ ಅಂತ ಕಾಣ್ತದೆ.
ಅನ್ನೋದು ಕಾಡ್ತಾ ಇಲ್ಲ. ಆಮೇಲೆ ಎಲ್ರಿಗೂ ಸರ್, ಬರೀ ನಾವು ಅಧಿಕಾರಿಗಳ ಮೇಲೆ ಹಾಕಿದ್ರೆ ಉಪಯೋಗ ಇಲ್ಲ, ಬರೀ ರಾಜಕಾರಣಿಗಳ ಮೇಲೆ ಹಾಕಿದ್ರೆ ಉಪಯೋಗ ಇಲ್ಲ. ಇದು ಎಲ್ಲರ ಕೆಲಸ ಇದೆ. ಆ ಎಲ್ಲರ ಕೆಲಸವನ್ನ ಎಲ್ಲರೂ ಜವಾಬ್ದಾರಿಯಿಂದ ನಿರ್ವಹಿಸಿದಾಗ ಮಾತ್ರ ಅದು ಸಾಧ್ಯ ಇದೆ.
ಈಗ ತಾವೊಬ್ರು ಸಾಹಿತಿ, ಕಲ್ಯಾಣ ಕರ್ನಾಟಕ ಭಾಗದ ಸಾಹಿತ್ಯದ ಬಗ್ಗೆ ನಿಮ್ಮ ನೋಟ ಹರಿಸಿದಾಗ ನಮ್ಮ ಸಾಹಿತ್ಯದ ಬೆಳವಣಿಗೆ, ಮಹಿಳೆಯರು ಮತ್ತು ಸಾಹಿತ್ಯ, ಇದರ ಬಗ್ಗೆ ನಡೆಯ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ?
ಈಗ ಸದ್ಯಕ್ಕೆ ಸರ್ ಎಲ್ಲ ಕಡೆಗಳಲ್ಲಿ ಸಾಹಿತ್ಯದ ಮತ್ತು ಶೈಕ್ಷಣಿಕ ಗುಣಮಟ್ಟ ಅಂತೂ ತಾವು ನೋಡ್ತಾ ಇದ್ದೀರಿ. ಸ್ವಲ್ಪ ನಮ್ಮ ಈ ಭಾಗದ ಜನರು ಹೆಚ್ಚು ಹೆಚ್ಚು ಜವಾಬ್ದಾರಿಯುತವಾದ ಸಾಹಿತ್ಯವನ್ನ ಬರಿಬೇಕು ಮತ್ತು ಅದು ಜನರಿಗೆ ಉಪಯೋಗ ಆಗ್ಬೇಕು ಅನ್ನೋದು ನೆಲೆಯಲ್ಲಿ ಇಟ್ಕೊಂಡು ಬರೆದ್ರೆ ಹೆಚ್ಚು ಉಪಯೋಗ ಅಂತ ನನಗನ್ಸುತ್ತೆ.
ಉದಯೋನ್ಮುಖ ಬರಹಗಾರರಿಗೆ ನಿಮ್ಮ ಕಿವಿ ಮಾತು, ಸಲಹೆಯನ್ನು ಹೇಳ್ತೀರಿ?
ಸ್ವಲ್ಪ ಓದೋದು ಕಡಿಮೆ ಆಗಿದೆ ಸರ್, ಓದ್ಬೇಕು.
ಅಧ್ಯಯನದ ಕೊರತೆ.
ಅಂದ್ರೆ ನಾವು ಒಂದ್ ಪುಸ್ತಕ ಓದಿ 10 ಕವನ ಬರಿತಾ ಇದ್ದೀವಿ, ಹಾಗೆ 10 ಪುಸ್ತಕ ಓದಿ ಒಂದ್ ಕವನ ಬರೀಲಿ ನಮ್ಮ ನೆಕ್ಸ್ಟ್ ತಲೆಮಾರು.
ಸಾಹಿತ್ಯ ಶ್ರೀ ಪುರಸ್ಕಾರವನ್ನು ಪಡೆದವರು ಬಹಳ ಸಂತೋಷ, ಮಹಿಳೆಯರಿಗೆ ಸಂದ ಒಂದು ಗೌರವ, ಈ ಭಾಗದ ಮಹಿಳೆಯರಿಗೆ ಖುಷಿಯಾಗುವ ಹಾಗೆ ತಾವು ಕೆಲಸ ಮಾಡಿದ್ದೀರಿ ಅಂತ ಅನಿಸ್ತದೆ. ಈ ರೀತಿ ನಿಮಗೆ ಪ್ರಶಸ್ತಿ ಬಂತು, ಮುಂದೆ ಪ್ರಶಸ್ತಿ ನಿರೀಕ್ಷೆ ಮಾಡುವವರಿಗೆ ನಿಮ್ಮ ಸಲಹೆ ಏನು?
ಗಟ್ಟಿಯಾಗಿ ಕೆಲಸ ಮಾಡಿದ್ರೆ ಹುಡ್ಕೊಂಡ್ ಬರ್ತದೆ ಅಂತ ನನಗನ್ನಿಸ್ತದೆ ಸರ್. ಗಟ್ಟಿಯಾಗಿ
ಪ್ರಶಸ್ತಿಯ ಬೆನ್ನು ಹಿಂದೆ ಹೋಗುವುದಲ್ಲ, ಪ್ರಶಸ್ತಿ ತಾನಾಗಿ ಬರಬೇಕು.
ಬರ್ಬೇಕಷ್ಟೆ.
ತುಂಬಾ ಒಳ್ಳೆಯದು ಪ್ರೊಫೆಸರ್ ಶಿವಗಂಗಾ ರುಮ್ಮ ಅವರೇ. ಸಾಹಿತ್ಯ ಶ್ರೀ ಪ್ರಶಸ್ತಿ ಬಂದ ಸಂದರ್ಭದಲ್ಲಿ ಒಂದು ರೀತಿಯಲ್ಲಿ ಸಾಹಿತ್ಯದ ಬೆಳವಣಿಗೆ, ನಡೆ, ಸಾಹಿತ್ಯದ ಚಟುವಟಿಕೆ ಯಾವ ರೀತಿ ನಡೀತಾ ಇದೆ ಅನ್ನೋದರ ಬಗ್ಗೆ ಬಹಳ ಆಂತರಿಕವಾದಂಥ ನಿಮ್ಮ ಮನದಾಳದಲ್ಲಿದ್ದಂಥ ವಿಚಾರಗಳನ್ನು ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಂಡಿದ್ದೀರಿ. ಸಾಹಿತ್ಯ ಶ್ರೀ ಪ್ರಶಸ್ತಿ ಪಡೆದ ನಿಮಗೆ ಅಭಿನಂದನೆಗಳು. ಇನ್ನಷ್ಟು ಪ್ರಶಸ್ತಿ ಪುರಸ್ಕಾರಗಳು ನಿಮ್ಮ ಮುಡಿಗೆ ಏರಲಿ ಅಂತ ಆಶಿಸ್ತಾ ನಮ್ಮ ವೀಕ್ಷಕರ ಜೊತೆ ಮಾತಾಡಿದ್ದಕ್ಕಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು. ಧನ್ಯವಾದ.
Thank you sir, ಧನ್ಯವಾದ.
ಆತ್ಮೀಯ ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ತಮ್ಮೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನಮಸ್ಕಾರ.
Doordarshan ಬೆಂಗಳೂರು ಕೇಂದ್ರವು ಶಾಸ್ತ್ರೀಯ ನೃತ್ಯ ಪ್ರಕಾರಗಳಾದ ಭರತನಾಟ್ಯ, ಕೂಚಿಪುಡಿ, ಕಥಕ್, ಮಣಿಪುರಿ, ಮೋಹಿನಿಯಾಟ್ಟಂ, ಕಥಕ್ಕಳಿ, ಒಡಿಸ್ಸಿ ಹಾಗೂ ಸತ್ರಿಯ ನೃತ್ಯ ಪ್ರಕಾರಗಳಿಗೆ ಬಿನಿಂದ ಬಿ ಹೈ ಶ್ರೇಣಿ, ಎನಿಂದ ಟಾಪ್ ಶ್ರೇಣಿಗಳ ಉನ್ನತೀಕರಣ ಅಂದರೆ ಅಪ್ಗ್ರೇಡೇಷನ್ಗಾಗಿ ಹಾಗೂ ಬಿ ಶ್ರೇಣಿಯ ಆಡಿಷನ್ಗಾಗಿ ಅರ್ಜಿಗಳನ್ನು ಆಹ್ವಾನಿಸುತ್ತಿದೆ. ವಯೋಮಿತಿ ಬಿ ಶ್ರೇಣಿ 18 ವರ್ಷಗಳು ಮತ್ತು ಮೇಲ್ಪಟ್ಟು, ಬಿನಿಂದ ಬಿ ಹೈ ಶ್ರೇಣಿ 25 ವರ್ಷಗಳು ಮತ್ತು ಮೇಲ್ಪಟ್ಟು, ಎನಿಂದ ಟಾಪ್ ಶ್ರೇಣಿ 40 ವರ್ಷಗಳು ಹಾಗೂ ಮೇಲ್ಪಟ್ಟಿರಬೇಕು. ಆಸಕ್ತ ಹಾಗೂ ಅರ್ಹ ಅಭ್ಯರ್ಥಿಗಳು Prasar Bharati ಯ guidelines for gradation audition of dance artist in Doordarshan ಈ ವೆಬ್ಸೈಟ್ ಅನ್ನು ಸಂಪರ್ಕಿಸಿ ಮಾಹಿತಿಗಳನ್ನು ಪಡೆದು ಅರ್ಜಿಯನ್ನು ಡೌನ್ಲೋಡ್ ಮಾಡಿಕೊಂಡು ತಮ್ಮ ಸ್ವವಿವರ, ಕಲಿಕೆಯ ಕಾಲಾವಧಿ, ನೃತ್ಯಗುರು ಅಥವಾ ಸಂಸ್ಥೆಯ ಹೆಸರು, ನೃತ್ಯ ಪ್ರಕಾರ ಮುಂತಾದ ಎಲ್ಲಾ ಮಾಹಿತಿಗಳನ್ನು ಸೂಕ್ತವಾಗಿ ನಮೂದಿಸಬೇಕು. ಪೂರ್ಣಗೊಂಡ ಅರ್ಜಿಗಳನ್ನು ಬೆಂಗಳೂರು ದೂರದರ್ಶನ ಕೇಂದ್ರಕ್ಕೆ ಸ್ಪೀಡ್ ಪೋಸ್ಟ್ ಅಥವಾ ಕೊರಿಯರ್ ಮೂಲಕ ದಿನಾಂಕ 30-4-2025ರ ಒಳಗೆ ಕಳುಹಿಸಿಕೊಡಬೇಕು. ಅರ್ಜಿಯಲ್ಲಿ ಇಮೇಲ್ ಅನ್ನು ನಮೂದಿಸುವುದು ಅತ್ಯವಶ್ಯಕ. ವಿಳಾಸ: ಕಾರ್ಯಕ್ರಮ ಮುಖ್ಯಸ್ಥರು, ದೂರದರ್ಶನ ಕೇಂದ್ರ, ಜೆಸಿ ನಗರ, ಬೆಂಗಳೂರು 560006. ಆಡಿಷನ್ ಹಾಗೂ ಅಪ್ಗ್ರೇಡೇಷನ್ ಶುಲ್ಕ ಹೀಗಿದೆ. ಬಿ ಶ್ರೇಣಿ 2000 ರೂಪಾಯಿಗಳು.